ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪಾಕಿಸ್ತಾನದ ರೈಲ್ವೆ ವೆಬ್ಸೈಟ್ ಇದೆಯಲ್ಲ, ಅದನ್ನು ಹ್ಯಾಕ್ ಮಾಡಲಾಗಿದೆ. www.pakrailway.gov.pk ಅಂತ ಅದು ವೆಬ್ಸೈಟ್ ಹೆಸರು. ಈಗ ಆ ವೆಬ್ಸೈಟನ್ನು ನೀವು ಆಪ್ರೇಟ್ ಮಾಡಲಿಕ್ಕೆ ಆಗಲ್ಲ, ಅದರಲ್ಲಿ ಮಾಹಿತಿಯನ್ನು ತೆಗೆದುಕೊಳ್ಳಲಿಕ್ಕೆ ಆಗೋದಿಲ್ಲ. ನಮ್ಮಲ್ಲಿ ಹೇಗೆ ನಮ್ಮ indianrail.gov.in ಅಂತ ಇದೆಯೋ ಅದೇ ರೀತಿ ಪಾಕಿಸ್ತಾನಕ್ಕೂ ಒಂದು ವೆಬ್ಸೈಟ್ ಇದೆ. ಯಾವಾಗ ಈ ವೆಬ್ಸೈಟ್ ಕೆಲಸನೇ ಮಾಡೋದಿಲ್ಲ, ಆ್ಯಪ್ಗಳು ಕೆಲಸ ಮಾಡೋದಿಲ್ಲ ಅಂದರೆ ಯಾವ ರೈಲು ಯಾವಾಗ ಹೋಗುತ್ತೆ, ಯಾವಾಗ ಬರುತ್ತೆ, ಅದರ ಅಪ್ಡೇಟ್ಸ್ ಏನು ಯಾವುದೂ ಗೊತ್ತಾಗೋದಿಲ್ಲ. ಅಂಥದ್ದೊಂದು ಅಯೋಮಯ ಸ್ಥಿತಿ ಪಾಕಿಸ್ತಾನದಲ್ಲಿ ನಿರ್ಮಾಣ ಆಗಿದೆ. ಎರಡು ರೀತಿಯ ಯುದ್ಧ ಇರ್ತವೆ, ಒಂದು ಘೋಷಿತ ಯುದ್ಧ, ಒಂದು ಅಘೋಷಿತ ಯುದ್ಧ. ಇಷ್ಟು ವರ್ಷ ನಮ್ಮ ಮೇಲೆ ಅಘೋಷಿತ ಯುದ್ಧದ ರೀತಿಯಲ್ಲಿ ಉಗ್ರ ದಾಳಿಗಳನ್ನು ಪಾಕಿಸ್ತಾನ ಭಾರತ ದೇಶದ ಮೇಲೆ ಮಾಡ್ತಾ ಇತ್ತು. ಕೇವಲ ಯಾವುದೋ ಒಂದು ಗಡಿಯನ್ನು ಟಾರ್ಗೆಟ್ ಮಾಡಲಾರ್ದೆ, ಜಮ್ಮು ಕಾಶ್ಮೀರ ಗಡಿ ಅಂತ ಅದು ಒಂದನ್ನೇ ಇಟ್ಕೊಳ್ಳಾರ್ದೆ, ಒಂದು ಸಲ ಪಂಜಾಬ್ನಲ್ಲಿ, ಒಂದು ಸಲ ಮುಂಬೈಯಲ್ಲಿ, ಒಂದು ಸಲ ಪಾಟ್ನಾದಲ್ಲಿ, ಇನ್ನೊಂದು ಸಲ ದಿಲ್ಲಿಯಲ್ಲಿ, ಈ ರೀತಿ ಎಲ್ಲಿ ಬೇಕೋ ಅಲ್ಲಿ ದಾಳಿಯನ್ನು ಮಾಡೋದು, ಜಿಹಾದನ್ನು ನಡ್ಸ್ಕೊಂಡು ಹೋಗ್ತಾ ಇತ್ತು. ಭಾರತ ಈ ಉಗ್ರರ ಮೂಲೋತ್ಪಾಟನೆಗಾಗಿ ನಿರಂತರವಾದಂಥ ರಿಟಾಲಿಯೇಷನ್ ಮಾಡ್ತಾ ಇತ್ತು. ಉಗ್ರರು ಸಿಕ್ಕರೆ ಹೊಡೆಯೋದು, ಎಲ್ಲೆಲ್ಲಿದ್ದಾರೆ ಹುಡುಕೊಂಡು ಹೋಗೋದು. ಅಗ್ರೆಸಿವ್ ಆಗಿ ಭಾರತ ಪಾಕಿಸ್ತಾನದ ಮೇಲೆ ಯಾವತ್ತೂ ಎರಗ್ ಬೀಳ್ತಾ ಇರಲಿಲ್ಲ. ಪಾಕಿಸ್ತಾನ ನಿರಂತರವಾಗಿ ಕಿರುಕುಳವನ್ನು ಕೊಡ್ತಾ ಇತ್ತು. ಅದಕ್ಕೆ ಅಘೋಷಿತ ಯುದ್ಧ ಅಂತ ನಮ್ಗೆ ಗೊತ್ತೇ ಇರಲ್ಲ, ಅದು ನಡೀತಾ ಇರತ್ತೆ. ಯಾವ ದೇಶವನ್ನು ನೀವು ದುರ್ಬಲಗೊಳಿಸ್ಬೇಕು ಅನ್ಕೋತೀರೋ, ಅದರ ಆತ್ಮಸ್ಥೈರ್ಯವನ್ನು ಉಡುಗಿಸ್ಬೇಕು ಅಂತೀರೋ, ಅದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನು ಬಳಸೋದು, ಉಗ್ರಗಾಮಿಗಳನ್ನ ಈ ರೀತಿಯಾಗಿ ಬಿಡೋದು, ತದನಂತರ ಆ ದೇಶದಲ್ಲಿ ಅಂತಃಕಲಹ ಉಂಟಾಗುವ ಹಾಗೆ ಮಾಡೋದು, ಅಲ್ಲಿ ಮಾಧ್ಯಮದಲ್ಲಿ ಇನ್ನಿಲ್ಲದ ಹಾಗೆ ಕೆಟ್ಟ ಕೆಟ್ಟ ಸುದ್ದಿಗಳು ಬಂದು ದೇಶದ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನು ಮೂಡಿಸೋದು, ಜಾಗತಿಕ ಮಟ್ಟದಲ್ಲಿ ಒಂದು ದೇಶಕ್ಕೆ ಕೆಟ್ಟ ಹೆಸರು ಬರಲಿಕ್ಕೆ ಏನು ಬೇಕೋ ಅಂಥ ಕೆಲಸಗಳನ್ನು ಮಾಡಿಸೋದು, ಈ ರೀತಿಯಾದಂಥ ನಿರಂತರವಾದಂಥ ನರೇಟಿವನ್ನು ಸೃಷ್ಟಿ ಮಾಡೋದು ಮತ್ತು ಮೋಡೆಸ್ ಆಪರೆಂಡಿಯನ್ನು ಮಾಡ್ಕೊಂಡು ಹೋಗೋದು, ಹೀಗೆ ಪಾಕಿಸ್ತಾನ ಮಾಡ್ತಾ ಇದ್ದದ್ದು. ಎಲ್ಲರೂ ಒಂದು ಮಾತನ್ನು ಹೇಳ್ತಾರೆ, ಏನಪ್ಪ ಅಂತಂದರೆ ಭಾರತ ದೇಶದಲ್ಲಿ ನರೇಂದ್ರ ಮೋದಿಯವರು ಇಷ್ಟೆಲ್ಲ ಆದರೂ ಕೂಡ ಯುದ್ಧವನ್ನೇ ಮಾಡ್ತಾ ಇಲ್ಲ. 16 ದಿವಸ ಆಯಿತು, 14 ದಿವಸ ಆಯಿತು, 14 ದಿವಸ ಆದರೂ ಯುದ್ಧದ ಘೋಷಣೆಯನ್ನೇ ಮಾಡಿಲ್ಲ. ಇವತ್ತಿಗೂ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಬಹಳಷ್ಟು ಕಮೆಂಟ್ಗಳನ್ನು ಓದಿ ನೀವು ನಿನ್ನೆ, ಇವತ್ತು, ಮೊನ್ನೆ ಎಲ್ಲ ಕಮೆಂಟ್ಗಳನ್ನು ಓದಿದಾಗ ಒಂದು ರೀತಿಯ ಅಸಹನೆ, ಅಸಹಿಷ್ಣುತೆ, ಅಸಮಾಧಾನ ಕಾಡ್ತಾ ಇದೆ. ಏನು ನರೇಂದ್ರ ಮೋದಿಯವರು 56 ಇಂಚ ಇದೆ ಅಂತಾರೆ, ಒಂದು ಯುದ್ಧವನ್ನು ಅನೌನ್ಸ್ ಮಾಡೋಕ್ಕಾಗಲ್ವಾ? 300 ಪಡೆಗಳನ್ನು ಇಟ್ಕೊಂಡಿದ್ದಾರೆ, ಇಷ್ಟು ಸಲ ಸಭೆ ಮಾಡ್ತಾರೆ, ಇಷ್ಟೆಲ್ಲ ಸಭೆ ಮಾಡಬೇಕಾ? ಈ ರೀತಿಯಾದಂಥ ಕಮೆಂಟುಗಳನ್ನು ಮಾಡ್ತಾ ಇರ್ತಾರೆ. ವಾಸ್ತವಿಕವಾಗಿ ಪಾಕಿಸ್ತಾನ ಭಾರತದ ಬಗ್ಗೆ ಈಗಾಗಲೇ ಹೇಳಿಬಿಟ್ಟಿದೆ, ಭಾರತ ಯುದ್ಧವನ್ನು ಪ್ರಾರಂಭಿಸಿದೆ ಅಂತ. ಯಾವತ್ತು ಸಿಂಧೂ ನದಿಯ ಜಲಸಂಧಿಯನ್ನು ನಾವು ಸ್ಥಗಿತಗೊಳಿಸಿದ್ವೋ ಅವತ್ತೇ ಇದೊಂದು ಯುದ್ಧ ಅಂತ ನೇರವಾಗಿ ಅಲ್ಲಿಯ ಪ್ರಧಾನಮಂತ್ರಿ ಶಹಬಾಜ್ ಶರೀಫ್ ಹೇಳಿ ಆಗೋಯ್ತು. ಆದರೆ ಅಫಿಷಿಯಲ್ ಆಗಿ ನರೇಂದ್ರ ಮೋದಿಯವರು ನಾವು ಯುದ್ಧವನ್ನು ಸಾರಿದ್ದೇವೆ ಅಂತೇಳಿ ಯುದ್ಧಕ್ಕೆ ಇಳಿದಿಲ್ಲ.
ಆದರೆ ಉಳಿದ ಎಲ್ಲ ತಯಾರಿಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯದಾದಂಥ ಒಂದು ಭಾಳ ಮಜಾ ಆದಂಥ ಘಟನೆಯನ್ನು ಹೇಳ್ತೀನಿ. ಇಸ್ಲಾಮಿಕ್ ಇದರಲ್ಲಿ ಧರ್ಮದಲ್ಲಿ ಇದೆಯಲ್ಲ, ಅದರಲ್ಲಿ ಒಂದು ಯುದ್ಧದ ನೀತಿ ಹೇಗೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಇದೆ. ಅದ್ರ ಕುರಿತಾಗಿ ಬ್ರಿಗೇಡಿಯರ್ SK Malik ಅವರು ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಆ ಪುಸ್ತಕದ ಹೆಸರು QuranicConceptOfWar ಅಂತೇಳಿ. ಈ QuranicConceptOfWar ಏನು ಹೇಳ್ತದೆ ಅಂತಂದರೆ, ನೀವು ಯುದ್ಧವನ್ನು ಮಾಡ್ತೀವಿ ಅಂಥೇಳಿ ಯುದ್ಧವನ್ನು ಮಾಡಬಾರ್ದು. ನೀವು ಯುದ್ಧವನ್ನು ಮಾಡಲಾರದೆ ಶತ್ರುಪಾಳೆಯದ ಜಂಘಾಬಲವನ್ನು ಉಡುಗಿಸಬೇಕು, ಅವರ ಆತ್ಮಸ್ಥೈರ್ಯವನ್ನು ಕೆಡಿಸಬೇಕು, ಅವರು ಹುಚ್ಚರಾಗಬೇಕು, ಏನು ಮಾಡಬೇಕು ಅಂತ ತಿಳಿಯಲಾರದಂಥ ಹಳವಂಡ ಸ್ಥಿತಿಗೆ ಹೋಗಬೇಕು, ಅಯೋಮಯ ಸ್ಥಿತಿ ನಿರ್ಮಾಣ ಮಾಡಬೇಕು, ಅವರ ಕೈಗೆ ಗನ್ನನ್ನು ಕೊಟ್ಟರು ಅವರು ಟ್ರಿಗರನ್ನು ಒತ್ತಲಾರದ ಸ್ಥಿತಿಗೆ ತರಬೇಕು, ಬೇಕಾದಷ್ಟು ಶಸ್ತ್ರಾಸ್ತ್ರಗಳಲ್ಲಿ ಅದನ್ನಿಟ್ಕೊಂಡು ಕೆಚ್ಚೆದೆಯಿಂದ ಹೋರಾಟ ಮಾಡಲಿಕ್ಕೆ ಆಗಬಾರದು ಅಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಬೇಕು. ಈ ರೀತಿಯಾದಂಥ ಅಧ್ಯಾಯಗಳು ಈ ಪುಸ್ತಕದಲ್ಲಿ ಇದ್ದಾವೆ. QuranicConceptOfWar ಅಂತೇಳಿ ಬ್ರಿಗೇಡಿಯರ್ SK Malik ಬರೆದದ್ದು. ಅದರ ಕಂಟೆಂಟ್ ಏನಿದೆ ಅನ್ನೋದನ್ನು ಇದರಲ್ಲಿ ಹಾಕಿದ್ದೀನಿ, ಒಂದ್ಸಲ ಸುಮ್ಮನೆ ಗಮನಿಸಿ ನೀವು. ಪಾಕಿಸ್ತಾನ ನಿರಂತರವಾಗಿ ಇದೇ ರೀತಿಯ ಪ್ರಕ್ರಿಯೆಯನ್ನು ಮಾಡ್ಕೊಂಡು ಬಂದಿರೋದು ಇವರ ಧರ್ಮ ಹೇಳಿದ ಪ್ರಕಾರ. ಅಂದರೆ ಇದು ಒಳ್ಳೆಯ ತಂತ್ರಗಾರಿಕೆ ಅಂತ ನಾನು ಹೇಳೋದಿಲ್ಲ. ಯುದ್ಧದಲ್ಲಿ ಒಳ್ಳೆಯ ತಂತ್ರ ಕೆಟ್ಟ ತಂತ್ರ ಅಂತ ಇರೋದಿಲ್ಲ. ಯುದ್ಧ ಯುದ್ಧವೇ. ಯುದ್ಧ ಮತ್ತು ಪ್ರೇಮಕ್ಕೆ ಯಾವುದೇ ಕಾನೂನುಗಳಿಲ್ಲ ಅಂತ ಒಂದು ಮಾತು ಹೇಳ್ತಾರೆ. ಯುದ್ಧ ಕೂಡ ಹಾಗೆ, ಅದು ವಾಮ ಮಾರ್ಗದಲ್ಲಿ ಮಾಡ್ತಿರೋ ಯಾವ ರೀತಿ ಮಾಡ್ತಿರೋ ಯುದ್ಧದಲ್ಲಿ ಗೆಲ್ಲುವುದು ಬಹಳ ಮುಖ್ಯ ಅಂತ ಬೇಕಾದಷ್ಟು ಕಡೆ ಉಲ್ಲೇಖ ಆಗಿದೆ. ಆದರೆ ನಾವು ಭಾರತದಲ್ಲಿ ಧರ್ಮಯುದ್ಧವನ್ನು ಮಾಡಿ ಅಭ್ಯಾಸ ಇರುವಂಥ ಜನ ಯಾವತ್ತೂ ಕಪಟತನದಿಂದ ವಂಚನೆಯಿಂದ ಎದುರಾಳಿಯನ್ನು ಹೊಡಿಲಿಕ್ಕೆ ಆದಷ್ಟು ಹೋಗೋದಿಲ್ಲ, ಅವಾಯ್ಡ್ ಮಾಡ್ತೀವಿ. ಆದರೆ ತಂತ್ರಗಾರಿಕೆಯನ್ನು ಬಳಸಲಾರದೆ ಇದ್ದಾರೆ ನರೇಂದ್ರ ಮೋದಿ. ನಿರಂತರವಾಗಿ ತಂತ್ರಗಳನ್ನು ಮಾಡ್ತಾನೆ ಬರ್ತಾ ಇದ್ದಾರೆ. ಒಂದರಿಂದೊಂದು ಒಂದರಿಂದೊಂದು ನೋಡ್ತಾ ಬನ್ನಿ ನೀವು. ಸುಮಾರು ಇಲ್ಲಿಯವರೆಗೂ ಎಷ್ಟೊಂದು ಜನ ಉಗ್ರರು ಭಾರತಕ್ಕೆ ಕಿರುಕುಳ ಕೊಡ್ತಾ ಇರೋರು, ಫ್ರೆಂಡ್ ಆಫ್ ಇಂಡಿಯಾ ಅನ್ನುವಂಥ ಆಗಂತುಕ ಬಂದು the stranger has hit the enemy. ಪಾಕಿಸ್ತಾನದಲ್ಲಿ ಒಬ್ಬ ಆಗಂತುಕ ಹೋಗಿ ಗುಂಡು ಹೊಡಿತಾನೆ ಉಗ್ರರಿಗೆ, ಕೇಳಿದರೆ ಫ್ರೆಂಡ್ ಆಫ್ ಇಂಡಿಯಾ ಅಂತ ಅದ್ರ ಬಗ್ಗೆ ಮಾಹಿತಿ ಸಿಗತ್ತೆ. ಅಂದರೆ ಭಾರತ ಕೂಡ ಈ ರೀತಿ ಅಘೋಷಿತವಾದ ಯುದ್ಧವನ್ನು ಯಾವತ್ತೋ ಸಾರಿಬಿಟ್ಟಿದೆ. ಈಗ ಏನು ಬಂದಿದೆ? ಈಗ ನಿರ್ಣಾಯಕವಾದಂಥ ಸಂದರ್ಭ ಬಂದಿದೆ. ಈ ಸಂದರ್ಭದಲ್ಲಿ ರಣಭೂಮಿಯಿಂದ ಯುದ್ಧ ಮಾಡುವಂಥ ಅನಿವಾರ್ಯತೆ ಒದಗಿ ಬಂದಿದೆ. ಗಮನಿಸಬೇಕಾದಂಥ ವಿಚಾರ ಅದು. ಹಾಗಾದ್ರೆ ಪಾಕಿಸ್ತಾನಕ್ಕೆ ಏನು ಮಾಡಿದೆ ನರೇಂದ್ರ ಮೋದಿ ಸರ್ಕಾರ? ನರೇಂದ್ರ ಮೋದಿ ಸರ್ಕಾರ ಯಾವ ಇವರ QuranicConcept ಅಂತ ಹೇಳ್ತಾರಲ್ಲ ಮಲಿಕ್ ಅವರು, ಅದನ್ನೆಲ್ಲವನ್ನ ಈಗ ಬಳಸ್ಕೋತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಅವರ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂಥ, ಅವ್ರ ಬಳಿ ಇರುವಂಥ ಸಂಪನ್ಮೂಲಗಳನ್ನು ಖಾಲಿ ಮಾಡುವಂಥ, ಪ್ರತಿ ಕ್ಷಣವೂ ಪ್ರತಿದಿನವೂ ಅವರು ನಿರಂತರವಾಗಿ ರೆಡ್ ಅಲರ್ಟಲ್ಲಿದ್ದು ತಮ್ಮ ಎಲ್ಲ ಇಂಧನವನ್ನು ಖಾಲಿ ಮಾಡುವಂಥ, ಉಳಿದ ಎಲ್ಲ ದೇಶಗಳಿಗೆ ಹೋಗಿ ಭಿಕ್ಷೆ ಬೇಡುವಂಥ, ಯಾವುದೇ ಕಾರಣಕ್ಕೂ ಅವರ ಫಾರಿನ್ ರಿಸರ್ವ್ನಲ್ಲಿ ದುಡ್ಡು ಇರಲಾರದ ಹಾಗೆ ಮಾಡುವಂಥ, ಉಳಿದ ಯಾವ ದೇಶಗಳು ಅವರಿಗೆ ಸಹಕಾರ ಕೊಡಲಾರದಂಥ ಸ್ಥಿತಿಯನ್ನು ನಿರ್ಮಾಣ ಮಾಡುವಂಥ ಎಲ್ಲವನ್ನ ನರೇಂದ್ರ ಮೋದಿ ಅವರು ಮಾಡಿ ಆಗಿ ಹೋಗಿದೆ. ಈಗ ಆರ್ಥಿಕವಾಗಿ ಸಂಪೂರ್ಣ ದುರ್ಬಲರಾಗಿದ್ದಾರೆ, ಯುದ್ಧ ಪರಿಕರಗಳಿಲ್ಲ, ಸ್ವತಃ ಅವರ ದೇಶದಲ್ಲಿ ಅವರಿಗೆ ಸಪೋರ್ಟ್ ಇಲ್ಲ, ಸ್ವತಃ ಸಂಸತ್ ಅಧಿವೇಶನ ಕರೆದ್ರೆ ಯಾವುದೇ ಸಂಸತ್ ಸದಸ್ಯ ಬರ್ತಾ ಇಲ್ಲ, ಸ್ವತಃ ಅವರ ಜನರಲ್ ಕುಟುಂಬದವರು ಅದೇ ದೇಶದಲ್ಲಿ ಉಳಿತಾ ಇಲ್ಲ, ಬೇರೆ ದೇಶಕ್ಕೆ ವಲಸೆ ಹೋಗಿದ್ದಾರೆ. ಇಂಥ ಸ್ಥಿತಿಯಲ್ಲಿ ಪಾಕಿಸ್ತಾನ ಯುದ್ಧ ನಡೀತಾ ಇದೆ. ಇನ್ನೊಂದು ಮಾತನ್ನು ಎಲ್ಲರೂ ಹೇಳ್ತಾರೆ, ಏನಂತ, ಇಂದಿರಾ ಗಾಂಧಿ ಇದ್ದಾಗ 1971ರಲ್ಲಿ ಕೇವಲ 8 ದಿನಗಳಲ್ಲಿ ಯುದ್ಧವನ್ನು ಮುಗಿಸಿದರು. ಅದ್ಯಾವ ದೊಡ್ಡ ವಿಷಯ ಭಾರತಕ್ಕೆ? ನಮ್ಮಲ್ಲಿ ಅಂಥ ದೊಡ್ಡ ಸೈನ್ಯ ಇದೆ, ಅಂಥ ಪರಾಕ್ರಮಿಗಳಿದ್ದಾರೆ, ನಮ್ಮಲ್ಲಿರುವಂಥ ತಂತ್ರಗಾರಿಕೆನೇ ವಿಶಿಷ್ಟವಾದದ್ದು, ಜಗತ್ತಿನ ಅತಿ ದೊಡ್ಡದಾದಂಥ ಸೈನ್ಯ ವ್ಯವಸ್ಥೆ ನಮ್ಮದು. ರಷ್ಯಾ, ಅಮೇರಿಕಾ, ಇಸ್ರೇಲ್ ಬಿಟ್ಟರೆ ನಾಲ್ಕನೇ ಅತಿ ದೊಡ್ಡದಾದಂಥ ವ್ಯವಸ್ಥೆ ನಮ್ಮದು ಅಂತ ಎಲ್ಲರೂ ಹೇಳ್ತಾರೆ. ಆ 8 ದಿನಗಳ ಯುದ್ಧ ಇದೆಯಲ್ಲ, ಅದು ನಡೆದ ರೀತಿ ಮತ್ತು ಅದಾದ ಮೇಲೆ ಆದಂಥ ದುಷ್ಪರಿಣಾಮ ಏನಿದೆ ಅನ್ನೋದನ್ನು ನಾನು ಯಾವತ್ತೂ ಗಮನಿಸಬೇಕು. ಆ 8 ದಿನಗಳ ಯುದ್ಧ ಮಾಡೋಕ್ಕಿಂತ ಮುಂಚೆ ಮಾಣಿಕ್ ಶಾ ಅವ್ರನ್ನ ಕರೀತಾರೆ ಇಂದಿರಾ ಗಾಂಧಿ, ಯುದ್ಧವನ್ನು ಸಾರಿ ನೀವು ಪಾಕಿಸ್ತಾನದ ಮೇಲೆ ಅಂತ. ಆಗಲ್ಲ ಅಂತಾರೆ ಅವರು. ಯಾಕೆ? ನಾನು ತಯಾರಿ ಮಾಡ್ಕೋಬೇಕು. ಈ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ ಅಂತ. ಎಷ್ಟು ತಿಂಗಳು ಬೇಕು ನಿಮಗೆ? 7 ತಿಂಗಳ ಕಾಲ ಬೇಕು. 7 ತಿಂಗಳ ಕಾಲ ಪೂರ್ವಾಭ್ಯಾಸವನ್ನು ಮಾಡಿಕೊಂಡು ಅದಕ್ಕೆ ಬೇಕಾದಂಥ ತಯಾರಿಯನ್ನು ಮಾಡಿ ಅದಾದ ಮೇಲೆ 71ರಲ್ಲಿ ಯುದ್ಧವನ್ನು ಸಾರಲಾಗತ್ತೆ. ಯಾವ ಮಟ್ಟಿನ ಯುದ್ಧ ಮಾಡಲಾಗತ್ತೆ ಅಂತಂದರೆ ನಿರೀಕ್ಷೆಯನ್ನೇ ಮಾಡಲ್ಲ ಅಂಥ ಯುದ್ಧ ಆಗತ್ತೆ ಅದು. ಯಾವ ಅಲ್ಲಿಯ ಜನರಲ್ ಇದಾರಲ್ಲ, GeneralAAKNiyazi, ಆ ನಿಯಾಜಿ ಅವರು ಬಂದು ಜಗದೀಶ್ ಸಿಂಗ್ ಅರೋರಾ ಅವ್ರ ಹತ್ರ ಬಂದು ಸರೆಂಡರ್ ಆಗ್ತಾರೆ. ಆ ರೀತಿಯಾಗಿ ತಗೊಂಡು ಹೋಗ್ತಾರೆ. ಹಾಗಾದರೆ ಅದಕ್ಕೆ ತೆಗೆದುಕೊಂಡಂಥ ಸಮಯ ಎಷ್ಟು? ಸಮಯವನ್ನು ನೀವು ಲೆಕ್ಕ ಮಾಡಿದರೆ 7 ತಿಂಗಳು 8 ದಿವಸ ಅಲ್ಲಿಗೆ. ವಾಸ್ತವವಾಗಿ 8 ದಿವಸ, ಬಟ್ ತಾಲೀಮು 7 ತಿಂಗಳಾಗಿದೆ ಅಲ್ವಾ. ಇನ್ನು ಸೋವಿಯತ್ ಯೂನಿಯನ್ ವರ್ಸಸ್ ಅಫ್ಘಾನ್ ಯುದ್ಧವನ್ನು ನೋಡಿ, ಪಾಕಿಸ್ತಾನವನ್ನು ಫೋರ್ ಫ್ರಂಟಲ್ಲಿ ಇಡುತ್ತೆ, ಫ್ರಂಟ್ ಫಾರ್ವರ್ಡ್ನಲ್ಲಿ ಇಟ್ಟು ಯುದ್ಧವನ್ನು ಮಾಡಿಸುತ್ತೆ ಅಮೇರಿಕ. ಅಮೇರಿಕಾಗೆ ಸೋವಿಯತ್ ಯೂನಿಯನ್ ಯಾವತ್ತಿದ್ರೂ ಶತ್ರು ಅನ್ನುವಂಥ ಕಾರಣಕ್ಕೋಸ್ಕರ ರಷ್ಯಾವನ್ನು ಪೀಸ್ ಪೀಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿರುತ್ತೆ. ಹಾಗೆ ತೀರ್ಮಾನ ಮಾಡಿದ ಸಂದರ್ಭದಲ್ಲಿ ಅಮೇರಿಕ ಯುದ್ಧಕ್ಕೆ ಇಳಿಯೋದಿಲ್ಲ, ಪಾಕಿಸ್ತಾನವನ್ನು ಮುಂದ್ಬಿಡುತ್ತೆ, ಬಿಟ್ಟು ಯುದ್ಧವನ್ನು ಮಾಡಿಸುತ್ತೆ. ಇವೆಲ್ಲ ಏನು ಹೇಳ್ತವೆ ಅಂತಂದರೆ ಯುದ್ಧದ ರೀತಿ ಹೇಗಿರಬೇಕು ಮತ್ತು ಅದಕ್ಕೆ ಬೇಕಾದಂಥ ಚಾಣಾಕ್ಷತೆ ಏನು ಅನ್ನುವುದನ್ನು ತೀರ್ಮಾನ ಮಾಡಿ ಮಾಡಬೇಕಾಗತ್ತೆ. ಈಗ ನೋಡಿ, ಭಾರತದ ಜೊತೆ ಪಾಕಿಸ್ತಾನದ ಯುದ್ಧ ಅಂದ ತಕ್ಷಣ ಜಗತ್ತಿನ ಯಾವ ರಾಷ್ಟ್ರವೂ ಕೂಡ ಪಾಕಿಸ್ತಾನಕ್ಕೆ ಜೊತೆ ಆಗ್ಲಿಕ್ಕೆ ಸಿದ್ಧರಿಲ್ಲ. ಎರಡೇ ಎರಡು ರಾಷ್ಟ್ರ ಬಿಟ್ಟರೆ ಚೈನಾ ಮತ್ತು ಟರ್ಕಿ. ಟರ್ಕಿ ಮತಾಂಧತೆಯಿಂದ ಪಾಕಿಸ್ತಾನ ಜೊತೆ ಸೇರುತ್ತೆ. ಚೈನಾಗೆ ಅನಿವಾರ್ಯವಾಗಿದೆ, ಏಕೆಂದರೆ ಕೋಟ್ಯಾಂತರ ಡಾಲರ್ಗಳನ್ನು ಸಾಲ ಕೊಟ್ಟಿದೆ ಹಾಗೂ ಅದರ ಪ್ರಾಜೆಕ್ಟ್ಗಳಲ್ಲಿ ನಡೀತವೆ. ಬಾರ್ಡರ್ ರೋಡ್ ಇನಿಷಿಯಲ್ ನಡೀತಾ ಇದೆ, ತುಂಬ ಪ್ರಾಜೆಕ್ಟ್ಗಳನ್ನು ಮಾಡಿದೆ, ದುಡ್ಡನ್ನು ಇನ್ವೆಸ್ಟ್ ಮಾಡಿದೆ, ಜೊತೆಗೆ ಅವರ ಆಸ್ತಿಗಳನ್ನೆಲ್ಲ ಒತ್ತೆ ಇಡಿಸ್ಕೊಂಡಿದೆ. ಜೊತೆಗೆ ಭಾರತ ಅತಿ ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಬಾರದು ಅನ್ನುವಂಥ ಒಳಗಡೆ ಅದಕ್ಕೆ ಇನ್ನಿಲ್ಲದ ಹಾಗೆ ಭಾರತದ ಬಗ್ಗೆ ಒಂದು ಅಸೂಯೆ ಇದೆ, ಈರ್ಷ್ಯೆ ಇದೆ. ಹೀಗಾಗಿ ಅದು ಪಾಕಿಸ್ತಾನ ಜೊತೆ ನಿಂತಿದೆ.
ಬಿಟ್ಟಂತೆ ಇಸ್ರೇಲ್ ಆಗಲಿ, ಅಮೇರಿಕ ಆಗಲಿ, ರಷ್ಯಾ ಆಗಲಿ, ಯಾವ ಮುಂದುವರೆದ ರಾಷ್ಟ್ರ ಅಂತ ಹೇಳ್ತೀವೋ ಅವರೆಲ್ಲ ನರೇಂದ್ರ ಮೋದಿ ಜೊತೆಗೆ ನಿಂತಿದ್ದಾರೆ. ನರೇಂದ್ರ ಮೋದಿ ಇಂಥದೊಂದು ಕಾಲಘಟ್ಟಕ್ಕಾಗಿ ಕಾಯ್ತಾ ಇದ್ರು. ಆ ಕಾಲಘಟ್ಟ ಈಗ ಮುಹೂರ್ತ ಕೂಡಿ ಬಂದಿದೆ. ಈಗ ಯುದ್ಧ ಪ್ರಾರಂಭ ಆಗುತ್ತೆ. ಆ ಸಹನೆ ಅನ್ನೋದಿದೆಯಲ್ಲ, ಸಹನೆ ಎಲ್ಲ ಕೆಲಸದಲ್ಲಿ ಭಾಳ ಮುಖ್ಯವಾದದ್ದು. ಆ ಸಹನೆಯಿಂದಲೇ ನರೇಂದ್ರ ಮೋದಿ ಉಳಿದ ಎಲ್ಲ ಶತ್ರುಗಳನ್ನು ಇಲ್ಲಿಯವರೆಗೂ ಪತನಗೊಳಿಸಿದ್ದು. ಎಂದೂ ಕೂಡ ಅವು ಅತಿರೇಕದ ಮಾತುಗಳನ್ನು ಆಡಲಾರದೆ, ಎಂದೂ ಕೂಡ ಅನಗತ್ಯವಾಗಿ ಮಾತನಾಡಲಾರದೆ, ಎಲ್ಲಿಯೂ ಕಿರುಚಾಡಲಾರದೆ ಮೌನವನ್ನೇ ಧರಿಸಿಕೊಂಡು ತನ್ನ ಕಾರ್ಯ ಸಾಧನೆ ಮಾಡುವ ಪ್ರಧಾನಿ ಯಾರಾದರೂ ಇದ್ದರೆ ಅದು ಕೇವಲ ಮತ್ತು ಕೇವಲ ನರೇಂದ್ರ ಮೋದಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.